Hi, hello, good afternoon ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ತುಂಬ ದಿವಸ ಆಯಿತು ಈ ಮಧ್ಯೆ ವಿಡಿಯೋ ಹಾಕಿ. ಈ ಹೂವು ನೋಡಿ, ನಮ್ಮ ಮನೆ ಮುಂದೆ ಇಟ್ಟಂತಹ ಕಣಗಲು ಹೂವು ತುಂಬ ಚೆನ್ನಾಗಿ ಬಿಡುತ್ತೆ. ಬಟ್ ನಿಮಗೆ ಬಿಡಿಸೋದಕ್ಕೆ ಟೈಮ್ ಇಲ್ಲ ಅಷ್ಟೇನೆ. ಬಿಡಿಸಿ ಕಟ್ಬಿಟ್ರೆ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಈ ಕಲರ್ ನನಗೆ ತುಂಬಾ ಇಷ್ಟ. ಸ್ಯಾರಿ ಆಗ್ಬೋದು ಅಥವಾ ಡ್ರೆಸ್ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಡೈಲಿ ಪೂಜೆಗಂತ ಹೂವುಗಳು ತೊಗೊತಾನೆ ಇರ್ತೀವಿ. ಹಬ್ಬಗಳ ಟೈಮಲ್ಲಿ ಈ ಥರ ಎಲ್ಲ ಮಿಕ್ಸ್ ಕಲರ್ ತೊಗೊಂಬಿಟ್ರೆ ಅಂತೂ ನೀವು ನಮಗೆ ಒಂದೊಂದು ದಿವಸ ಒಂದೊಂದು ಹೂವು ಇಡೋಕ್ಕೆ ತುಂಬ ಚೆನ್ನಾಗಿರುತ್ತಲ್ವ. ಸೊ ನವರಾತ್ರಿ ಟೈಮಲ್ಲಿ 9 ದಿವಸ ನಮ್ಮ ದುರ್ಗಾದೇವಿಗೆ 9 ತರಹ ಹೂವನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಹಾಗೂ ಮನೆ ಕೂಡ ತುಂಬ ನೆಮ್ಮದಿ ಸಿಗುತ್ತೆ. ಎಸ್ಪೆಷಲಿ ವೈಟ್ ಹೂವು ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ದೇವ್ರ ಮನೆಯಲ್ಲಿ. ನಾನು ಕೊನೆಯಲ್ಲಿ ತೋರಿಸ್ತೀನಿ. ನಾನು ಹಬ್ಬದ ದಿವಸ ಬರೀ ವೈಟ್ ಹೂವನಲ್ಲೇ ನಾನು ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ ನೋಡಿ. 5 ತರಹ ಹೂವು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. Yellow, pink, white, purple, brown, light pink, ಈ ಥರ ಎಲ್ಲ ಕಲರ್ಸಲ್ಲೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಲ್ಲಿಗೆ ಹೂ ಕೂಡ ಸ್ವಲ್ಪ ತಗೊಂಡಿದ್ದೆ ದೇವಿಗೆ ಅಥವಾ ಮುಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಧ್ಯೆ ತುಂಬ ಗ್ಯಾಪ್ ಬಂತು ನೋಡಿ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಒಂದು ಸ್ಮಾರ್ಟ್ ಬಜಾರ್ ಅಂತ ಆಗಿದೆ ಒಂದು, ಆಲ್ಮೋಸ್ಟ್ ಡಿ ಮಾರ್ಟ್ ಥರನೇ ಅಂತಲೇ ಹೇಳ್ಬೋದು. ಮತ್ತು ಮೊನ್ನೆ ಹಬ್ಬದ ದಿವಸ ಓಪನ್ ಆಗಿದ್ದು, ಬಟ್ ನಾವು ಹಬ್ಬದ ದಿವಸ ಆಗಿಲ್ಲ ಹೋಗೋದಕ್ಕೆ. ಹಬ್ಬ ಆದಮೇಲೆ ನಾವು ಹೋಗಿ ಜಸ್ಟ್ ವಾಕಬಲ್ ಡಿಸ್ಟೆನ್ಸನ್ನೇ ಜಸ್ಟ್ ನೋಡ್ಕೊಬಂದ್ವಿ. ಸುಮ್ಮನೆ ವಾಕಿಂಗ್ ಹೋಗ್ಬಿಟ್ಟು ಹಾಗೆ ತಗೊಬಂದ್ವಿ. ಇವೆಲ್ಲ ನಾವು ಈ ಪ್ಲೇಟ್ಸ್ ನೋಡಿ ನೋಡ್ತಾ ಇದ್ದೀರಾ, ನಮ್ಮ ಮನೆಗಿದೆ. ರಾಯಲ್ ಮಾರ್ಟಲ್ಲಿ ತಂದಿದ್ವಿ. ರಾಯಲ್ ಮಾರ್ಟಲ್ಲಿ ನಂತರ ಡಿ ಮಾರ್ಟಲ್ಲಿ ಕೂಡ ತಂದಿದ್ವಿ ಇದೇ ಥರ ಪ್ಲೇಟ್ಸು. ಪರವಾಗಿಲ್ಲ. ಸೊ ಇವೆಲ್ಲ ಅನ್ಬ್ರೇಕಬಲ್. ಇವೆಲ್ಲ ಸೆರಾಮಿಕ್ಕು ಬೌಲ್ಸು ತುಂಬ ಚೆನ್ನಾಗಿತ್ತು. ಇವೆಲ್ಲ ನೋಡಿ, ಕಡಾಯಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ಮನೆಯಲ್ಲಿ ಬೇಕಾದಷ್ಟಿದೆ, ನಾನಂತೂ ಏನು ತಗೊಳ್ಳೋಕ್ಕೆ ಹೋಗಿಲ್ಲ. ತುಂಬಾ ಇದ್ದಾವೆ ಇಲ್ಲಿ, ಆ್ಯಕ್ಚುಲಿ ಜಾಸ್ತಿನೇ ಇದೆ. ಜಸ್ಟ್ ನೋಡೋಕ್ಕೊಂದು ಕಣ್ಣಿಗೆ ಖುಷಿ ಅಲ್ವಾ ಹೆಣ್ಮಕ್ಳಿಗೆ. ಈ ಥರ ಕಿಚನ್ ಐಟಮ್ಸ್ ಏನೇ ಇರಲಿ ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡುತ್ತೆ. ಸೊ ದಸರಾ ಹಬ್ಬ ನೀವು ಯಾವ ರೀತಿ ಮಾಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ನಾವು ನೋಡಿ ದಸರಾ ಹಬ್ಬ ಆದಮೇಲೆ ಇದು ಆ್ಯಕ್ಚುಲಿ ಥರ್ಡ್ ಡೇ ಬಂತಲ್ವ, ಅಂದರೆ ನೆಕ್ಸ್ಟ್ ಡೇ ವಿಜಯದಶಮಿ, ಆವತ್ತಿನ ದಿವಸ ಪೂಜೆ ಮಾಡಿದಂತಹ ಒಂದು ಸಿಂಪಲ್ ಕ್ಲಿಪ್ಪು. ಹಬ್ಬದ ದಿವಸ ಕೂಡ ನಾವು ಏನೆಲ್ಲ ಮಾಡಿದ್ದೀವಿ ಅಂತ ಕೂಡ ಹೇಳ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ.
ಇನ್ನು ದಸರಾ ಹಬ್ಬ ಮುಗೀತು. ಇನ್ನು ನೆಕ್ಸ್ಟು ದೀಪಾವಳಿ. ತುಂಬ ಲಾಂಗ್ ಕೂಡ ಇಲ್ಲ, ಹತ್ರನೇ ಇದೆ. ಮೇ ಬಿ ಒಂದು 10 ಡೇಸ್ ಆದಮೇಲೆ ಹಬ್ಬ ಬರುತ್ತೆ. ಇನ್ನು ನನ್ನ ಫೇವ್ರೇಟ್ ಡಿಶ್ ಅಂದರೆ ಒಂದು ಐಟಮ್ ಅಂತ ಹೇಳಿದರೆ ನಂಗೆ ಕಜ್ಜಾಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ತುಂಬ ಖುಷಿ ಖುಷಿ ಪಟ್ಟು ಮಾಡ್ತೀನಿ. ಈ ಸರಿ ಆದರೆ ನಾನು ಕಜ್ಜಾಯ ರೆಸಿಪಿ ಹಾಕ್ತೀನಿ. ಬಟ್ ವರ್ಷ ವರ್ಷ ಹಾಕಿದ್ದೀನಿ. ಸೊ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ನಿಮಗೆ ಕಜ್ಜಾಯ ಹೇಗೆ ಮಾಡೋದು ಅಂತ ಕೂಡ ನಾನು ಹಾಕಿದ್ದೀನಿ. ಕಜ್ಜಾಯ ಕೂಡ ನಾನು ಕಲ್ತ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಅಮ್ಮ ಹೇಳ್ಕೊಟ್ಟಿದ್ದು ನನಗೆ ಕಜ್ಜಾಯ ಮಾಡೋದು. ಇಲ್ಲಿ ನೋಡಿ, ನಾನು ಆಯುಧ ಪೂಜೆ ದಿವಸ ಮಿಕ್ಸಿಗೆ, ಸ್ಟವ್ಗೆ, ಚಿಮ್ನಿ ಎಲ್ಲ ಕ್ಲೀನಾಗಿ ಒರೆಸಿ, ಗಂಧದ ಬೊಟ್ಟು, ಕುಂಕುಮ ಎಲ್ಲ ಇಟ್ಬಿಟ್ಟು ಮಿಕ್ಸಿ, ಓವನ್, ಹೊಸ ನಮ್ಮದು ಓವನ್ನು, ಅದಕ್ಕೂ ಕೂಡ ನಾನು ಮೈಕ್ರೋವನ್ ಪೂಜೆ ಮಾಡಿದ್ದೀನಿ. ಫ್ರಿಜ್ಜು ಕೂಡ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಇಟ್ಟು, ಎಲ್ಲ ಒಂದೊಂದು ಹೂವು ಇಟ್ಟು, ಗಂಧದ ಬೊಟ್ಟು ಎಲ್ಲ ಇಟ್ಟು, ಸೊ ನಾವೇನೇನು ಯೂಸ್ ಮಾಡ್ತೀವಿ ಎಲ್ಲ ಅಡುಗೆಗೆ ಇರ್ಬೋದು, ಕಿಚನ್ನಲ್ಲಿ ಎಲ್ಲ ನಾವೇನು ಯೂಸ್ ಮಾಡ್ತೀವಿ ಆಯುಧಗಳಿಗೆ, ದೇವ್ರ ಮನೇಲಿ ಕೂಡ ಕೆಲವೊಂದನ್ನು ಇಟ್ಟು ನಾನು ಪೂಜೆ ಮಾಡಿದ್ದೀನಿ. ನಮ್ಮ ಟಿವಿ ನೋಡಿ, ನಮ್ಮ ಮನೆ ಫುಲ್ ಕಾಣುತ್ತೆ. 65 inches LG TV. Movies ಎಲ್ಲ ತುಂಬ ಚೆನ್ನಾಗಿ ನೋಡ್ಬೋದು. ಇಲ್ಲಿ ಬಂದು ನನ್ನ ಟ್ರೈಪಾಡ್ ನೋಡಿ. ಟ್ರೈಪಾಡ್ ಅಂದರೆ ನಾನು ವೀಡಿಯೋ ಮಾಡ್ತೀನಲ್ವ ಆ ಥರದ್ದು. ನಂತರ ಫಿಲ್ಟರು. ಅದಾದಮೇಲೆ ಕೊನೆಯದಾಗಿ ಇನ್ನು ನಮ್ಮ ವಾಷಿಂಗ್ ಮೆಷಿನ್ ನೋಡಿ, 10 kg capacity ಇದು. ಹಬ್ಬದ ದಿವಸ ನಾನು ಮನೆ ಹತ್ತಿರ ದೇವಸ್ಥಾನ ಇದೆ ಮಾರುತಿ ಮಂದಿರ ಅಂತ, ಅಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ಒಂದು ನೋಡಿ ಮುತ್ತಿನ ಅಲಂಕಾರ ನೋಡೋಕ್ಕೆ ತುಂಬ ಚೆನ್ನಾಗಿದ್ದರು ಅಮ್ಮನವರು, ತುಂಬ ಲಕ್ಷಣವಾಗಿ ಕಾಣ್ತಾಯಿದ್ರು. ಭಕ್ತಿ ಅಂತೂ ನೋಡಿ ಕೈ ಮುಗಿಬೇಕು, ಅಲ್ಲೇ ಕುತ್ಕೊಬೇಕು, ಒಂದು ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಕಾಣ್ತಿದ್ರು ಅಮ್ಮನವರು. ನೀವು ಕೂಡ ನಮಸ್ಕಾರ ಮಾಡ್ಕೊಳ್ಳಿ. ನಮ್ಮ ಮಹಾಲಕ್ಷ್ಮಿ ಅಮ್ಮನವರು ದುರ್ಗಾದೇವಿ ಅವತಾರ ಅಲ್ವಾ ಅವಾಗ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಇದು ಬಂದು ಕ್ಲಿಪ್ಪು ವಿಜಯದಶಮಿ ದಿವಸ ನಾನು ದೇವರಿಗೆಲ್ಲ ಪೂಜೆ ಮಾಡಿದ್ದು. ಈ ವಿಡಿಯೋ ಬಂದು ಹಬ್ಬದ ದಿವಸ ನೋಡಿ, ಬರೀ ವೈಟ್ ಹೂವು ಹಾಕಿ ದೀಪ ಹಚ್ಚಿ ಕಾಯಿ ಹೊಡೆದಿದ್ದೀನಿ. ಎಲ್ಲ ವೈಟಾಗಿ ಕಾಣ್ತಿತ್ತು. ನಾನು ಈ ಕಡೆ ನಾನು ಅಡುಗೆಗೆ ಏನು ಮಾಡ್ತೀನಿ, ಯೂಸ್ ಮಾಡ್ತೀನಿ, ಸಿಸರ್ ಕತ್ತಿ ಇರ್ಬೋದು. ಸೊ ನಾವೇನು ಕೆಲವೊಂದು ಅಡುಗೆ ಮನೆಯಲ್ಲಿ ಯೂಸ್ ಮಾಡ್ತೀವಿ ಅವೆಲ್ಲ ಆಯುಧಗಳೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ಇಲ್ಲಿ ನಮ್ಮ ಗಣಪತಿಗೆ ಬುಧವಾರ ಆಗಿದ್ದರಿಂದ ವಿಶೇಷವಾಗಿ ಗರಿಕೆ ಇಟ್ಟಿದ್ದೀನಿ. ಮನೆಯಲ್ಲಿ ನಾನು ಸ್ವೀಟ್ಸ್ ಮಾಡಿರಲಿಲ್ಲ ಅವತ್ತು, ಪೊಂಗಲ್ ಮಾಡೋಣ ಅಂದ್ಕೊಂಡೆ. ಬಟ್ ಮನೆಯಲ್ಲೇ ಸ್ವೀಟ್ ಇತ್ತು, ಆಶಾ ಸ್ವೀಟ್ಸು, ಅದನ್ನೇ ಇಟ್ಟು ನಾನು ನೈವೇದ್ಯಕ್ಕೆ ಅಂತ ಇಲ್ಲಿ ಕಾಯಿ ಎಲ್ಲ ಒಡೆದು ಅಮ್ಮನವ್ರಿಗೆ ನಾನು ಇಲ್ಲಿ ಪೂಜೆ ಮಾಡಿದ್ದೀನಿ. ನಮ್ಮ ದುರ್ಗಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅದರಲ್ಲಿ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಪೂಜೆ ಮಾಡಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾವು ಕೂಡ ಇರಬೇಕು. ಈ ಥರ ಪೂಜೆ ಮಾಡಿದಾಗ ಇನ್ನೊಂದು ವಿಷಯ, ಹಬ್ಬಗಳ ಟೈಮಲ್ಲಿ ಈ ಥರ ಕಾಮಾಕ್ಷಿ ದೀಪ ಅಥವಾ ಅಷ್ಟಲಕ್ಷ್ಮಿ ದೀಪ ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಆಯುಧಗಳಿಗೆ ಎಲ್ಲ ನಾನು ಪೂಜೆ ಮಾಡಿಬಿಟ್ಟು, ಸೊ ನಮಗೆ ಈ ಸರಿ ತುಂಬ ಸರಿ ರಜೆ ಬಂದಿತ್ತು, ಆದರೆ ಎಲ್ಲೂ ಹೋಗೋದಕ್ಕಾಗಿಲ್ಲ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದರೆ ಮಳೆಗಾಲ ಬೇರೆ ಅಲ್ವಾ, ಮಳೆ ಬರೋದು ಆ ಥರ ಇರ್ತಾಯಿತ್ತು. ಸೊ ಹಾಗಾಗಿ ನಾವು ಎಲ್ಲೂ ಹೋಗಿರಲಿಲ್ಲ. ನೋಡಬೇಕು, ನೆಕ್ಸ್ಟ್ ಟೈಮು ಎಲ್ಲಾದರೂ ರಜೆ ಬಂದರೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ 9 ದಿವಸದಲ್ಲಿ ನಾವು ಮನೆಯಲ್ಲಿ ಕೂಡ ಪೂಜೆ ಮಾಡಿ ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ ನೋಡಿ. ಅಂದರೆ ಶಾರ್ಟ್ಸ್ ಎಲ್ಲ ಹಾಕಿದ್ದೀನಿ, ಶಾರ್ಟ್ ವೀಡಿಯೋಸ್ ಎಲ್ಲ, ಲಾಂಗ್ ವೀಡಿಯೋ ಹಾಕಿಲ್ಲ. ಒಂದೊಂದು ದಿವಸಕ್ಕೆ ಒಂದೊಂದು ಥರ ಅಮ್ಮನವರ ಅಲಂಕಾರ, ಹೂವು ನಾವು ಅವತ್ತಿನ ದಿವಸ ಯಾವ ಬಣ್ಣ ಇರುತ್ತೆ ಅದೆಲ್ಲ ಇಟ್ಟು ನಾನು ಪೂಜೆ ಮಾಡಿದ್ದೀನಿ. ನಂತರ ನನಗೆ ಯಾವತ್ತು ದಿವಸ ಆಗುತ್ತೆ ಅವತ್ತಿನ ದಿವಸ ನಾನು ಆ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದಿದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಇಲ್ಲಿ ನಮ್ಮ ಮನೆ ಪಕ್ಕನೇ ತುಂಬ ದೇವಸ್ಥಾನಗಳಿದ್ದಾವೆ. ಸೊ ಹಾಗಾಗಿ ನಮಗೆ ಟೈಮ್ ಇದ್ದರೆ ಮಹಾಮಂಗಳದ ಟೈಮ್ಗೆ ಹೋಗಿ ನಾನು ಪೂಜೆ ಎಲ್ಲ ಮಾಡಿಸ್ಕೊಂಬರ್ತೀನಿ. ನೋಡಿ ಇಲ್ಲಿ ನಾನು ಇಲ್ಲಿ ಸ್ಟೌವ್ ಎಲ್ಲ ಒರೆಸಿ ನಾನು ಫಸ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಅದಾದಮೇಲೆ ಹೂವು ಇಟ್ಟು, ನನಗೆ ಇಲ್ಲಿ ಆಯುಧ ಪೂಜೆ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ನನಗೆ ಆ್ಯಕ್ಚುಲಿ ತುಂಬ ಟೈಮ್ ತಗೋತು. ಅದಾದಮೇಲೆ ನಮ್ಮ ಕಾರ್ ಪೂಜೆ ಕೂಡ ಮಾಡಿದ್ದೀವಿ, ಬಟ್ ಅದು ಇದರಲ್ಲಿ ಆ್ಯಡ್ ಆಗಿಲ್ಲ. ಕಾರ್ ಪೂಜೆ ಮಾಡಿದಾಗ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಮನೇಲಿ ಮಾತ್ರ ನಾನೇನು ಯೂಸ್ ಮಾಡ್ತೀನಿ ಎಲ್ಲದಕ್ಕೂ ಪೂಜೆ ಎಲ್ಲ ಮಾಡಿಬಿಟ್ಟು, ಸೊ ಹಬ್ಬದ ದಿವಸ ಮನೇಲಿ ಮಾಡಿ, ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿ ದೇವ್ರ ಮನೆಯಲ್ಲಿ ಎಲ್ಲ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಅದಕ್ಕಾಗಿ ನಾನು ನೋಡಿ ಇಲ್ಲಿ ಸ್ಟೌವ್ ಫಸ್ಟ್ ಎಲ್ಲ ಒರೆಸ್ಬಿಟ್ಟು, ಆಶಾ ಸ್ವೀಟ್ಸ್ ತಂದಿದ್ದರು ಹಸ್ಬೆಂಡ್ ನೋಡಿ, ಅವ್ರ ಆಫೀಸ್ ಕಡೆಯಿಂದ ಕೊಡ್ತಾರೆ ಸ್ವೀಟ್ಸ್. ಇದರಲ್ಲಿ ನನ್ನ ಮಗಳಿಗೆ ಇಷ್ಟ ಆಗೋದು ಕಾಜು ಕಟ್ಲೆಟ್ ಒಂದೇನೆ, ನಂತರ ಮೋತಿಚೂರ್ ಲಡ್ಡು ಅಷ್ಟೇ ತಿನ್ನೋದು, ಮಿಕ್ಕಿದ್ದು ಯಾವುದು ಇಷ್ಟಪಡೋದಿಲ್ಲ. ನನಗೆ ಇದರಲ್ಲಿ ನನಗೂ ಅಷ್ಟೇ ಎಲ್ಲ ಇಷ್ಟ ಆಗಲ್ಲ. ನನಗೆ ಇಲ್ಲಿ ಹಾಲ್ಕೋವಾ ಅಷ್ಟೊಂದು ಇಷ್ಟ ಆಗಲ್ಲ. ಮೈಸೂರು ಪಾಕ್ ತಿಂತೀನಿ, ಗೀ ಮೈಸೂರು ಪಾಕು. ಅದಾದಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು ಅದು ಇಷ್ಟಪಡ್ತೀನಿ. ಹಸ್ಬೆಂಡ್ಗೆ ಇದರಲ್ಲಿ ಉಂಡೆಗಳು ತುಂಬ ಇಷ್ಟಪಡ್ತಾರೆ ಅವರು. ಸೊ ಅದರಲ್ಲಿ ಎಲ್ಲ ತಿನ್ನಲ್ಲ, ಎಷ್ಟು ಬೇಕೋ ಅಷ್ಟು ತಿಂದ್ಬಿಟ್ಟು ಮಿಕ್ಕಿದ್ದು ಯಾರಿಗಾದರೂ ಫ್ರೆಂಡ್ಸ್ಗಳಿಗೆ ಅಥವಾ ಮನೆಯಲ್ಲಿ ಬರ್ತಾರಲ್ವ ಕೆಲಸ ಮಾಡೋಕ್ಕೆ, ಅವ್ರಿಗೆ ಸೊ ಕೊಡೋದು. ಇನ್ನು ಇದು ಮೈದಾ ಹಿಟ್ಟಿಂದು, ಅದು ಕೂಡ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಲ್ವಾ. ಹಾಗೆ ಸ್ವೀಟ್ಸು ಕಡಿಮೆ ತಿನ್ನೋದು ನಮ್ಮ ಮನೆಯಲ್ಲಿ. ಮನೇಲಿ ಕೂಡ ಕಡಿಮೆ ಮಾಡ್ತೀವಿ ನಾವು, ಹಾಗಾಗಿ ಅಷ್ಟೊಂದು ಇಷ್ಟಪಡೋದಿಲ್ಲ. ಬಟ್ ವರ್ಷಕ್ಕೊಂದು ಟೈಮು ದಸರಾ ಹಬ್ಬಕ್ಕಂತೂ ಕೊಟ್ಟೇ ಕೊಡ್ತಾರೆ ಆಫೀಸ್ ಕಡೆಯಿಂದ. ನೋಡಿ, ಇಲ್ಲಿ ಅಮ್ಮನವ್ರಿಗೆ ನಾವು ಬಳೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಒಂದೊಂದು ದಿವಸ ಒಂದೊಂದು ಅಲಂಕಾರ ಅಮ್ಮನವ್ರಿಗೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿ ಮನೆಯಲ್ಲಿ ಕೂಡ ಪೂಜೆ ಮಾಡಿ ಹೋಗಿ ದೇವಸ್ಥಾನದಲ್ಲಿ ಕೂಡ ಈ ಥರ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಮನಸ್ಸಿಗಂತೂ ತುಂಬಾ ಖುಷಿ ಕೊಡುತ್ತೆ. ಈ 9 ದಿವಸ ನಾವೇನು ದೇವರಿಗೆ ನಮಸ್ಕಾರ ಮಾಡ್ತೀವಿ, ಅದು ತುಂಬ ಖುಷಿ ಕೊಡುತ್ತೆ. ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನಸ್ಸಿಗೆ ಒಂದು. ಸೊ ಇದೇ ನಮ್ಮ ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. So happy Navaratri and happy Vijayadashami. ಎಲ್ರಿಗೂ ಒಳ್ಳೆಯದಾಗಲಿ. Thank you, take care, bye bye.